ಎಸ್, ನಮ್ಮ ಜೊತೆಗೆ ಮಾಲಲ್ಲಿ ಏನೋ ರೈತನ ತಡೆದ್ರಲ್ಲ, ಅವರು ಹೆಂಡ್ತಿದ್ರೆ ಬನ್ನಿ ಮಾತಾಡ್ಸೋಣ. ಅಮ್ಮ, ನಿನ್ನೆ ಒಂದು ಘಟನೆ ಆಯಿತು, ನೀವು ಸಹ ಹೋಗಿದ್ರಿ, ಏನಾಯ್ತಮ್ಮ ಅಲ್ಲಿ ಒಳಗಡೆ ಅಂತ?
ಇದು ರೈತರದೇನಪ್ಪ?
ಹಾಂ, ನಿನ್ನೆ ಒಳಗಡೆ ಹೋಗಿದ್ದು.
ಹಾಂ, ಒಳಗಡೆಗೆ ಇದು ಹಿಂಗೆ ಬಂದ್ವಪ್ಪ, ಅದು ಇಲ್ಲೇ ಯಪ್ಪ ಅವ್ನು ಇದ್ನ ನೋಡಿ ಇಲ್ಲಿ.
ಹಾಂ, ಸರಿ ಸರಮ್ಮ, ಇಲ್ಲಿ ಮಾತಾಡಿ. ಹಾಂ.
ಹಾಂ, ಬಂತ ಬರತ್ಗೆ ನಮ್ಮ ಮಗ ಟಿಕೆಟ್ ತೆಗ್ಸಕ್ಕೆ ಹಚ್ಚಿದ್ ಮೂವರಿಗೆ.
ಹಾಂ. ಓಕೆ.
ಇಲ್ಲ, ನಾವು ಪಂಜಿ ಉಡೋರಿಗೆ ಒಳ್ಯಾಕೆ ಬಿಡೋದಿಲ್ಲ ಅಂದರು.
ಓಕೆ.
ಯಾರು ಮಾಡ್ಯಾರ ಅಂದರು.
ಹಾಂ.
ಈ ಓನರ್ ಮ್ಯಾಲೇನೋ ಅಂದು, ಯಾವ ಊರನೋ ಅಂದ್ರು.
ಹಾಂ.
ಮಂಡ್ಯದನೋ ಅಂದ್ರು.
ಓಕೆ.
ಮಂಡ್ಯದನೋ ಪಿಂಡ್ಯದನೋ ಬಾರಯ್ಯಪ್ಪ ನಾಗಣ್ಣ, ನಮಗೆ ಥಂಡಿ ಹತ್ತಲ್ಲ, 6 ಗಂಟೆ ಆತು, ಹಿಂಗೆ ಕುಚ್ಚುಕ್ ಬರ್ತತ್ತು, ಥಂಡಿ ಹತ್ತತ್ತು.
ಓಕೆ.
ಬಂದೆ ಅವನು ಬಿಡೋದಿಲ್ಲ ಅಂದ್ರು.
ಹಾಂ.
ಹಂಗಾರೆ ಯಾರು ಬಿಡೋದಿಲ್ಲೇನ್ರಿ?
ಯಾರು ನಿಮ್ಮ ಯಜಮಾನ್ರಿಗೆ ಹೇಳಿದ್ರಾ ಹೇಗೆ?
ನಮ್ಮ ಮಗನಿಗೆ ಹೇಳಿದ್ರು, ಮತ್ತು ಅಜ್ಮಾನ್ ಗೊತ್ತಿಲ್ಲ ಅಂತ ಅಂದ್ವಪ್ಪ.
ಮಗನಿಗೆ ಹೇಳಿದ್ರು. ಓಕೆ. ಗೊತ್ತಿಲ್ಲ. ಓಕೆ.
ಅನ್ನತಿ ತಿರ್ಗ ಮತ್ತೆ ಹಂಗಾರೆ ಸರಿ ಬಿಡೋದಲ್ಲ ಬಿಡೋದಲ್ಲ ಅಂತ ಹುಡುಗ ವಾದ ಮಾಡ್ತ.
ಓಕೆ.
ಏಯಪ್ಪ ಬಾರ ನಾಗಣ್ಣ, ಏನು ವಾದ ಮಾಡ್ತೀಯ ಅಂದ್ವಿ. ಅವನೇನು ಜುಪ್ಪನಿಲ್ಲ. ಮತ್ತು ಅವ್ರ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡಿದೆ.
ಓಕೆ.
ಆ ಫ್ರೆಂಡ್ಸ್ ಬಂದು ತಂಬಲ್ಲಿ ಫೋನ್ ಹಚ್ತಾನೆ ಅಂದು ಮಾತಾಡಿ, ಬಿಡ್ರಿ ಅವ್ರು ಒಳ್ಯಾಕ ಬಿಡ್ರಿ ಅಂತ ಅಂದು ಮಾತಾಡಿದ್ರಪ್ಪ.
ಹಾಂ.
ನಾ ಗದ ಗದ ನಡಿಕ್ಯಂತ ನನಗೆ ಮಳೆ ಬಂತ, ಥಂಡಿ ಹತ್ತು ಕುತ್ಕೊಂಡಿದ್ದೆ ಇಲ್ಲಿ.
ಓಕೆ. ಹೇಗೆ ಯಾವುದು ಯಾವ ಪಿಕ್ಚರ್ ನೋಡೋಕೆ ಹೋಗಿದ್ರಿ?
ಇದು ಎಂಥದ ಅಂದ್ರಲ್ಲೇಪ್ಪ, ಆಗಲೇ ಹೇಳಿದೆ.
ಓಕೆ ಓಕೆ. ಅಲ್ಲ, ಈ ರಾಜ್ಯದ ಮಾಜಿ ಪ್ರಧಾನಿಗಳು ದೇವೇಗೌಡರು ಪಂಚೆ ಉಡ್ತಾರೆ, ಸಿದ್ದರಾಮಯ್ಯ ಅವರು ಪಂಚೆ ಉಡ್ತಾರೆ.
ಎಲ್ಲರೂ ಉಡ್ತಾರಪ್ಪ ಪಂಚೆ ಉಡ್ಲಿಲ್ಲ ನಂಗೆ ದೊಡ್ಡರು ಯಾರು ಇಟ್ಟು ಕೂಸಿ ಸತಿಗೆ ಪಂಚೆ ಹಾಕ್ತಾರೆ.
ಹಾಂ. ಓಕೆ.
ಹಾಂ,
ಹೆಂಗಿದೆ ಮತ್ತೆ ಬೆಂಗಳೂರು ಜೀವನ ಈ ಥರ ಎಲ್ಲ ನೋಡಿದ್ರೆ ಹೇಗೆ ಅನ್ಸುತ್ತೆ ಅಂತ?
ಇದು ಹೋಳು ಹುಂಡಿ ಜೀವನ.
ಓಕೆ.
ಒಬ್ಬರಿಗೆ ಕಣ್ಣಾಗ ಒಬ್ಬರಿಗೆ ಸುಣ್ಣ, ಒಬ್ರಿಗೆ ಬೆಣ್ಣೆ.
ಓಕೆ.
ಹಾಂ, ಇದ್ದಿದ್ದಾರ ನೋಡ್ಕ್ಯಂತ ಹೋಗಾರ ಇವರು.
ಓಕೆ.
ಬಡವರು ಬಲ್ಲಿ ಅಂತಿಂತಾರ ನೋಡಾರಲ್ಲ ಪಾಪಿ ಪರದೇಶಿನ.
ಓಕೆ. ಹೆಂಗೆ ಊರಲ್ಲಿ ಹೆಂಗಿದೆ ಅಮ್ಮ?
ಇದ್ದು
ಊರಲ್ಲಿ ಈ ಥರ ನೀವು ರಾಣೆಬೆನ್ನೂರು ಅಂತಿದ್ರ, ಆ ಊರಲ್ಲಿ ಹೆಂಗಿದೆ?
ಇಲ್ಲಪ್ಪ, ನಮ್ಮ ಕಡೆಗಿಲ್ಲ ಅದು.
ಓಕೆ.
ಹ್ಞೂ, ಇನ್ನೇನು ಅಲ್ಲ ನೋಡು. ಪಂಜಿ ಉಡೋರು ಆಟ, ಪ್ಯಾಂಟ್ ಹಾಕೋರು ಆಟ, ಎಲ್ಲ ಅಷ್ಟ. ಗಟ್ಟಿ ಸೀರೆ ಉಡೋರು.
ಓಕೆ.
ಇನ್ನು ನಿನ್ನೆ ಗಟ್ಟಿ ಸೀರೆ ಉಟ್ಕೊಂಡಿದ್ದೆ ಥಂಡಕತಿ ಅಂದು.
ಓಕೆ.
ಇವತ್ತಿನ್ನು ಸುಡ್ಗಾಡು ಪತ್ಲ ಉಟ್ಕೊಂಡಾನೆ ಇದನ್ನು.
ಯಾವ ಊರಿಂದ ಯಾರು ಬಂದಿದ್ರಮ್ಮ ಅಂತ?
ನಮ್ಮ ಅಜ್ಮಾನ ನಾನು ಬಂದ್ವಿ, ಮಗ ಇಲ್ಲೇ ಅತ್ತ.
ಹಾಂ. ಏನು ಮಗನ ಮಾತಾಡ್ಸಕ್ಕೆ ಬಂದಿದ್ದಾ?
ಹ್ಞೂನಪ್ಪ, ಒಂದು 15 ದಿವಸ ಟೈಮ್ ಇತ್ತು ನಮಗೆ.
ಓಕೆ. ಹಾಂ. ಹಾಂ.
ಮುಂದೆ ಬೀರಪ್ಪನ ಜಾತ್ರೆ ಐತಿ, ಪಂಚಮಿ ಹಬ್ಬ ಐತಿ ನೋಡು, ನಾಗರ ಪಂಚಮಿ.
ಹೌದು ಹೌದು. ಹಾಂ.
ಅಷ್ಟೊತ್ತಿಗೆ ಒಂದು 15 ದಿವ್ಸ ಇದ್ದು ಹೋಗೋನು, ಒಟ್ಟು ಆರಾಮದ್ದು ಊರಾಗ ಕೆಲಸ ಬಿಡುಗಡೆ ಇಲ್ಲ ಅಂತ ಅಂದು ಬರ್ರಿ ಬರ್ರಿ ಅಂತ ಮಗ ಬಂದದ್ ಕದಿ ಇಂಥ ಪುಡ್ಪಾಟ್ಲ ಮಾಡಿದ ನೋಡಪ್ಪ.
ಹಾಂ. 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 ಹೇಗೆ ಅನ್ಸುತ್ತ ಬೆಂಗಳೂರು? ಮತ್ತೆ ಈ ಬಗ್ಗೆ ಏನಾದರೂ ಸಿದ್ದರಾಮಯ್ಯ ಹೇಳ್ತ್ರನು? ಸಿದ್ದರಾಮಯ್ಯ ಪಂಚೆ ಉಡ್ತಾರೆ.
ಇಲ್ಲಪ್ಪ, ಅವನು ಸಿಗ್ಬೇಕಲ್ಲ ನಮಗೆ. ಸಿದ್ರ ಮಾತಾಡ್ತಾನೆ ಬಿಡು, ಸಿದ್ದಣ್ಣ ಸಿಕ್ಕ್ರೆ ನಮಗೇನಲ್ಲ, ಮಾತಾಡ್ತಾ ಅಭ್ಯಂತರ ಇಲ್ಲ.
ಹಾಂ. ಹಾಂ.
ಹಾಂ, ಅಲ್ಲಿ ಓಟ್ ಹಾಕಕ್ಕೆ ಮೇಡ್ಲಾರಿಗೆ ಬಂದದ್ದ, ರಾಣೆಬೆನ್ರಿಗೆ ಬಂದದ್ದ.
ಹಾಂ. ಹಾಂ.
ಏನಪ್ಪ ಸಿದ್ದಣ್ಣ ಅಂತಂದು 2-2 ಸಾವಿರ ಪಗಾರ ಹಾಕಿಯಪ್ಪ ಹೆಣ್ಮಕ್ಳಿಗೆ, ಬಂದತ್ತಪ್ಪ ಯಪ್ಪ ಅಂದು.
ಓಕೆ.
ಹಾಂ,
ಇವೆಲ್ಲ ರೂಲ್ಸ್ ನೋಡಿದ್ರೆ ಹೆಂಗ ಅನ್ಸುತ್ತೆ ಬೆಂಗಳೂರಲ್ಲಿ ಪಂಚೆ ಉಡುಗಂಗಿಲ್ಲ?
ಏನು ರೂಲ್ಸು ಇಲ್ಲಿ, ಏನು ಪುಣ್ಯವಿಲ್ಲ, ದಾನ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ ಇಲ್ಲಿ.
ಹಾಂ. ಹಾಂ.
ಹ್ಞೂ, ದಾನ ಧರ್ಮ ಐತಿ, ಒಳಗೆ ಕದ ಮುಚ್ಕೊಂಡ್ ಕುತ್ಕೊಂತಾರ, ಒಂದು ಚರಿಗೆ ನೀರು ಕೊಡು ಅಂದ್ರೆ ಕೊಡೋದಿಲ್ಲ, ನಡ್ರಿ ಅಂತಾರೆ.
ಹಾಂ ಹಾಂ
ಹೌದಲ್ಲ? ಹ್ಞೂ, ನಮ್ಮ ಹಳ್ಳ್ಯಾಗ ಹಂಗಿಲ್ಲ.
ಹಾಂ
ಹಿಡ್ರಿ ಪಾಪ, ಏ ನೀರು ಹಡ್ಸ್ಯಾರ ಅಂತೇಳಿ ಒಂದು ರೊಟ್ಟಿ ಹಚ್ಚಿ ಕೊಡ್ಲೇನವ?
ಹಾಂ ಹಾಂ
ಹ್ಞೂ, ಹಚ್ಚಿ ಕೊಡಮ್ಮ ತಿಂತಾವೆ ಅಂತ. ಹ್ಞೂ, ಹಚ್ಚಿ ಕೊಡೋದು ಹೊಕ್ಕಾರ ತಗೋ.
ಹಳ್ಳಿನೇ ಬೆಟ್ರ್ ಅಂತೆ.
ಹಳ್ಳಿದು ಬೆಟ್ರಪ್ಪ. ಈ ಸಿಟಿ ಏನಂತಿದಿ, ಇದು ಸಿಟಿ ಜೀವನ ಕಷ್ಟ.
ಓಕೆ ಅಮ್ಮ, ತಮ್ಮ ಹೆಸರಮ್ಮ?
ಹ್ಞೂ, ಗಂಗೆ ಮಾಡವನಪ್ಪ.
ಓಕೆ.
ಹ್ಞೂ, ಗಂಗ್
ಮತ್ತೆ ಈಗಿನ ಇಲ್ಲಿನ ಬೆಂಗಳೂರು ಜನ ಯುವಕರು ನೋಡಿದ್ರೆ ಹೇಗೆ ಅನ್ಸುತ್ತಂದೆ?
ಈ ಅಯ್ಯಪ್ಪ, ಹುಡುಗಿಯರು ನೋಡ್ರಿ ಏನಂತದಪ್ಪ, ನಮ್ಗೆ ಯಾಕೆ ಬೇಕು ಅವ್ರದ್ದು ಯಪ್ಪ, ಹೌದಿಲ್ಲ?
ಹುಡುಗಿಯರು ಹುಡುಗರನ್ನ ನೋಡಿದ್ರೆ? ಹಾಂ, ಅಲ್ಲ, ಹಳ್ಳಿ ಜನ ಹೇಗಿದ್ದಾರೆ ಇಲ್ಲಿ?
ಏ ನಮ್ಮ ಹಳ್ಳಿ ಜನ ಹಿಂಗಿಲ್ಲಪ್ಪ.
ಹಾಂ
ಹಂಗೆ ಅವ್ರ ಸೀರೆ ಸಾದಾ ಅಂಗಿ ತೊಟ್ಕಂತಾರ, ಪ್ಯಾಂಟು ಶರ್ಟ್ ಹಾಕೋದಲ್ಲ.
ಹಾಂ ಹಾಂ, ಇಲ್ಲಿ ಡಿಫ್ರೆಂಟ್ ಇದೆ.
ಹ್ಞೂ, ಹೌದಪ್ಪ.
ಏನು ಹೇಳ್ತಾರಂತ ಈಗಿನ ಯುವಕರಿಗೆ, ಈಗಿನ ಹುಡುಗರಿಗೆ ಏನು ಹೇಳ್ತಾರಂತ?
ಹ್ಞೂ, ಓಯ್ಯಪ್ಪ, ನಮ್ಮ ಮಾತು ಕೇಳ್ತಾರ ಇವರು ತಾಯಿಯರು ಪಾಪ. ಈಗ ಹಾಂ, ನಾವು ಹ್ಞೂ ಕೇಳೋದಿಲ್ಲ, ಕೇಳೋದಿಲ್ಲ ಅವು ಪಾಪ.
ಸರಿ,
ಹ್ಞೂ,
ಎಸ್, ಇದಿಷ್ಟು ಏನೋ ನಿನ್ನೆ ರೈತರನ್ನ ತಡೆದಿದ್ರಲ್ಲ ಅವ್ರ ವೈಫ್ ಆ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ವೀರೇಶ್, republic Kannada, bangalore. ಎಸ್, ನಮ್ಮ ಜೊತೆಗೆ ಮಾಲಲ್ಲಿ ಏನೋ ರೈತರನ್ನ ತಡೆದ್ರಲ್ಲ ಅವರು ಹೆಂಡ್ತಿದ್ರೆ, ಬನ್ನಿ ಮಾತಾಡ್ಸೋಣ. ಅಮ್ಮ, ನಿನ್ನೆ ಒಂದು ಘಟನೆ ಆಯಿತು, ನೀವು ಸಹ ಹೋಗಿದ್ರಿ, ಏನಾಯ್ತು ಆಮೇಲೆ ಒಳಗಡೆ ಅಂತ?
ಇದು ರೈತರದೇನಪ್ಪ.
ಹಾಂ, ನಿನ್ನೆ ಒಳಗಡೆ ಹೋಗಿದ್ದು.
ಹಾಂ, ಒಳಗಡೆಗೆ ಇದು ಹಿಂಗೆ ಬಂದ್ವಪ್ಪ, ಅದು ಇಲ್ಲೇ ಯಪ್ಪ ಅವ್ನು ಇದ್ನ ನೋಡಿ ಇಲ್ಲಿ.
ಹಾಂ, ಸರಿ ಸರಮ್ಮ, ಇಲ್ಲಿ ಮಾತಾಡಿ. ಹಾಂ ಹಾಂ,
ಹಾಂ, ಬಂತ ಬರತ್ಗೆ ನಮ್ಮ ಮಗ ಟಿಕೆಟ್ ತೆಗ್ಸಕ್ಕೆ ಹಚ್ಚಿದ್ ಮೂವರಿಗೆ.
ಓಕೆ
ಇಲ್ಲ, ನಾವು ಪಂಜಿ ಉಡೋರಿಗೆ ಒಳ್ಯಾಕೆ ಬಿಡೋದಿಲ್ಲ ಅಂದರು.
ಓಕೆ,
ಯಾರು ಮಾಡ್ಯಾರ ಅಂದರು.
ಹಾಂ
ಈ ಓನರ್ ಮ್ಯಾಲೇನೋ ಅಂದು, ಯಾವ ಊರನೋ ಅಂದ್ರು.
ಹಾಂ, ಓಕೆ
ಮಂಡ್ಯದನೋ ಅಂದ್ರು. ಮಂಡ್ಯದನೋ ಪಿಂಡ್ಯದನೋ ಬಾರಯ್ಯಪ್ಪ ನಾಗಣ್ಣ, ನಮಗೆ ಥಂಡಿ ಹತ್ತಲ್ಲ, 6 ಗಂಟೆ ಆತು, ಹಿಂಗೆ ಕುಚ್ಚುಕ್ ಬರ್ತತ್ತು, ಥಂಡಿ ಹತ್ತತ್ತು.
ಓಕೆ,
ಬಂದೆ ಅವನು ಬಿಡೋದಿಲ್ಲ ಅಂದ್ರು.
ಹಾಂ, ಯಾರು ನಿಮ್ಮ ಯಜಮಾನ್ರಿಗೆ ಹೇಳಿದ್ರಾ ಹೇಗೆ?
ಹಂಗಾರೆ ಯಾರು ಬಿಡೋದಿಲ್ಲೇನ್ರಿ? ನಮ್ಮ ಮಗನಿಗೆ ಹೇಳಿದ್ರು, ಮತ್ತು ಅಜ್ಮಾನ್ ಗೊತ್ತಿಲ್ಲ ಅಂತ ಅಂದ್ವಪ್ಪ.
ಮಗನಿಗೆ ಹೇಳಿದ್ರು. ಓಕೆ, ಗೊತ್ತಿಲ್ಲ. ಓಕೆ
ಅನ್ನತಿ ತಿರ್ಗ ಮತ್ತೆ ಹಂಗಾರೆ ಸರಿ ಬಿಡೋದಲ್ಲ ಬಿಡೋದಲ್ಲ ಅಂತ ಹುಡುಗ ವಾದ ಮಾಡ್ತ.
ಓಕೆ
ಏಯಪ್ಪ ಬಾರ ನಾಗಣ್ಣ, ಏನು ವಾದ ಮಾಡ್ತೀಯ ಅಂದ್ವಿ. ಅವನೇನು ಜುಪ್ಪನಿಲ್ಲ. ಮತ್ತು ಅವ್ರ ಫ್ರೆಂಡ್ಸ್ಗಳಿಗೆ ಫೋನ್ ಮಾಡಿದೆ.
ಓಕೆ,
ಆ ಫ್ರೆಂಡ್ಸ್ ಬಂದು ತಂಬಲ್ಲಿ ಫೋನ್ ಹಚ್ತಾನೆ ಅಂದು ಮಾತಾಡಿ, ಬಿಡ್ರಿ ಅವ್ರ ಒಳ್ಯಾಕ ಬಿಡ್ರಿ ಅಂತ ಅಂದು ಮಾತಾಡಿದ್ರಪ್ಪ.
ಹಾಂ,
ನಾ ಗದ ಗದ ನಡಿಕ್ಯಂತ ನನಗೆ ಮಳೆ ಬಂತ, ಥಂಡಿ ಹತ್ತು ಕುತ್ಕೊಂಡಿದ್ದೆ ಇಲ್ಲಿ.
ಓಕೆ.
ಹ್ಞೂ,
ಹೇಗೆ ಯಾವುದು ಯಾವ ಪಿಕ್ಚರ್ ನೋಡೋಕೆ ಹೋಗಿದ್ರಿ?
ಇದು ಎಂಥದ ಅಂದ್ರಲ್ಲೇಪ್ಪ, ಆಗಲೇ ಹೇಳಿದೆ.
ಓಕೆ ಓಕೆ. ಅಲ್ಲ, ಈ ರಾಜ್ಯದ ಮಾಜಿ ಪ್ರಧಾನಿಗಳು ದೇವೇಗೌಡರು ಪಂಚೆ ಉಡ್ತಾರೆ, ಸಿದ್ದರಾಮಯ್ಯ ಅವರು ಪಂಚೆ ಉಡ್ತಾರೆ.
ಎಲ್ಲರೂ ಉಡ್ತಾರಪ್ಪ ಪಂಚೆ ಉಡ್ಲಿಲ್ಲ ನಂಗೆ ದೊಡ್ಡರು ಯಾರು ಇಟ್ಟು ಕೂಸಿ ಸತಿಗೆ ಪಂಚೆ ಹಾಕ್ತಾರೆ.
ಹಾಂ, ಓಕೆ.
ಹಾಂ,
ಹೆಂಗಿದೆ ಮತ್ತೆ ಬೆಂಗಳೂರು ಜೀವನ ಈ ಥರ ಎಲ್ಲ ನೋಡಿದ್ರೆ ಹೇಗೆ ಅನ್ಸುತ್ತೆ ಅಂತ?
ಇದು ಹೋಳು ಹುಂಡಿ ಜೀವನ.
ಓಕೆ
ಒಬ್ಬರಿಗೆ ಕಣ್ಣಾಗ ಒಬ್ಬರಿಗೆ ಸುಣ್ಣ, ಒಬ್ರಿಗೆ ಬೆಣ್ಣೆ.
ಓಕೆ
ಹಾಂ, ಇದ್ದಿದ್ದಾರ ನೋಡ್ಕ್ಯಂತ ಹೋಗಾರ ಇವರು.
ಓಕೆ
ಬಡವರು ಬಲ್ಲಿ ಅಂತಿಂತಾರ ನೋಡಾರಲ್ಲ ಪಾಪಿ ಪರದೇಶಿನ.
ಓಕೆ.
ಇದು
ಹೇಗೆ ಊರಲ್ಲಿ ಹೆಂಗಿದೆ ಅಮ್ಮ? ಊರಲ್ಲಿ ಈ ಥರ ನೀವು ರಾಣೆಬೆನ್ನೂರು ಅಂತಿದ್ರ, ಆ ಊರಲ್ಲಿ ಹೆಂಗಿದೆ?
ಇಲ್ಲಪ್ಪ, ನಮ್ಮ ಕಡೆಗಿಲ್ಲ ಅದು.
ಓಕೆ
ಹ್ಞೂ, ಇನ್ನೇನು ಅಲ್ಲ ನೋಡು. ಪಂಜಿ ಉಡೋರು ಆಟ, ಪ್ಯಾಂಟ್ ಹಾಕೋರು ಆಟ, ಎಲ್ಲ ಅಷ್ಟ. ಗಟ್ಟಿ ಸೀರೆ ಉಡೋರು.
ಓಕೆ
ಇನ್ನು ನಿನ್ನೆ ಗಟ್ಟಿ ಸೀರೆ ಉಟ್ಕೊಂಡಿದ್ದೆ ಥಂಡಕತಿ ಅಂದು.
ಓಕೆ.
ಇವತ್ತಿನ್ನು ಸುಡ್ಗಾಡು ಪತ್ಲ ಉಟ್ಕೊಂಡಾನೆ ಇದನ್ನು.
ಯಾವ ಊರಿಂದ ಯಾರು ಬಂದಿದ್ರಮ್ಮ ಅಂತ?
ನಮ್ಮ ಅಜ್ಮಾನ ನಾನು ಬಂದ್ವಿ, ಮಗ ಇಲ್ಲೇ ಅತ್ತ.
ಹಾಂ, ಏನು ಮಗನ ಮಾತಾಡ್ಸಕ್ಕೆ ಬಂದಿದ್ದಾ?
ಹ್ಞೂನಪ್ಪ, ಒಂದು 15 ದಿವಸ ಟೈಮ್ ಇತ್ತು ನಮಗೆ.
ಓಕೆ. ಹಾಂ ಹಾಂ,
ಮುಂದೆ ಬೀರಪ್ಪನ ಜಾತ್ರೆ ಐತಿ, ಪಂಚಮಿ ಹಬ್ಬ ಐತಿ ನೋಡು, ನಾಗರ ಪಂಚಮಿ.
ಹೌದು ಹೌದು. ಹಾಂ
ಅಷ್ಟೊತ್ತಿಗೆ ಒಂದು 15 ದಿವ್ಸ ಇದ್ದು ಹೋಗೋನು. ಒಟ್ಟು ಆರಾಮದ್ದು ಊರಾಗ ಕೆಲಸ ಬಿಡುಗಡೆ ಇಲ್ಲ ಅಂತ ಅಂದು ಬರ್ರಿ ಬರ್ರಿ ಅಂತ ಮಗ ಬಂದದ್ ಕದಿ ಇಂಥ ಪುಡ್ಪಾಟ್ಲ ಮಾಡಿದ ನೋಡಪ್ಪ.
ಹಾಂ ಹಾಂ ಹಾಂ. ಹೇಗೆ ಅನ್ಸುತ್ತ ಬೆಂಗಳೂರು? ಮತ್ತೆ ಈ ಬಗ್ಗೆ ಏನಾದರೂ ಸಿದ್ದರಾಮಯ್ಯ ಹೇಳ್ತಾರೇನು? ಸಿದ್ದರಾಮಯ್ಯ ಪಂಚೆ ಉಡ್ತಾರೆ.
ಇಲ್ಲಪ್ಪ, ಅವನು ಸಿಗ್ಬೇಕಲ್ಲ ನಮಗೆ. ಸಿದ್ರ ಮಾತಾಡ್ತಾನೆ ಬಿಡು, ಸಿದ್ದಣ್ಣ ಸಿಕ್ಕ್ರೆ ನಮಗೇನಲ್ಲ, ಮಾತಾಡ್ತಾವ, ಅಭ್ಯಂತರ ಇಲ್ಲ.
ಹಾಂ ಹಾಂ
ಹಾಂ, ಅಲ್ಲಿ ಓಟ್ ಹಾಕಕ್ಕೆ ಮೇಡ್ಲಾರಿಗೆ ಬಂದದ್ದ, ರಾಣೆಬೆನ್ರಿಗೆ ಬಂದದ್ದ.
ಹಾಂ ಹಾಂ.
ಏನಪ್ಪ ಸಿದ್ದಣ್ಣ ಅಂತಂದು 2-2 ಸಾವಿರ ಪಗಾರ ಹಾಕಿಯಪ್ಪ ಹೆಣ್ಮಕ್ಳಿಗೆ, ಬಂದತ್ತಪ್ಪ ಯಪ್ಪ ಅಂದು.
ಓಕೆ.
ಹಾಂ,
ಇವೆಲ್ಲ ರೂಲ್ಸ್ ನೋಡಿದ್ರೆ ಹೆಂಗ ಅನ್ಸುತ್ತೆ ಬೆಂಗಳೂರಲ್ಲಿ ಪಂಚೆ ಉಡುಗಂಗಿಲ್ಲ?
ಏನು ರೂಲ್ಸು ಇಲ್ಲಿ, ಏನು ಪುಣ್ಯವಿಲ್ಲ, ದಾನ ಇಲ್ಲ, ಧರ್ಮ ಇಲ್ಲ, ಏನೂ ಇಲ್ಲ ಇಲ್ಲಿ.
ಹಾಂ ಹಾಂ
ಹ್ಞೂ, ದಾನ ಧರ್ಮ ಐತಿ. ಒಳಗೆ ಕದ ಮುಚ್ಕೊಂಡ್ ಕುತ್ಕೊಂತಾರ, ಒಂದು ಚರಿಗೆ ನೀರು ಕೊಡು ಅಂದ್ರೆ ಕೊಡೋದಿಲ್ಲ, ನಡ್ರಿ ಅಂತಾರೆ, ಹೌದಲ್ಲ?
ಹಾಂ ಹಾಂ
ಹ್ಞೂ, ನಮ್ಮ ಹಳ್ಳ್ಯಾಗ ಹಂಗಿಲ್ಲ.
ಹಾಂ
ಹಿಡ್ರಿ ಪಾಪ, ಏ ನೀರು ಹಡ್ಸ್ಯಾರ ಅಂತೇಳಿ ಒಂದು ರೊಟ್ಟಿ ಹಚ್ಚಿ ಕೊಡ್ಲೇನವ?
ಹಾಂ ಹಾಂ.
ಹ್ಞೂ, ಹಚ್ಚಿ ಕೊಡಮ್ಮ ತಿಂತಾವೆ ಅಂತ. ಹ್ಞೂ, ಹಚ್ಚಿ ಕೊಡೋದು ಹೊಕ್ಕ ತಗೋ.
ಹಳ್ಳಿ ಹಳ್ಳಿ ಹಳ್ಳಿನೇ ಬೆಟ್ರ್ ಅಂತೆ.
ಹಳ್ಳಿದು ಬೆಟ್ರಪ್ಪ. ಈ ಸಿಟಿ ಏನಂತಿದಿ, ಇದು ಸಿಟಿ ಜೀವನ ಕಷ್ಟ.
ಓಕೆ ಅಮ್ಮ, ತಮ್ಮ ಹೆಸರಮ್ಮ?
ಹ್ಞೂ, ಗಂಗೆ ಮಾಡವನಪ್ಪ.
ಓಕೆ.
ಹ್ಞೂ, ಗಂಗ್
ಮತ್ತೆ ಈಗಿನ ಇಲ್ಲಿನ ಬೆಂಗಳೂರು ಜನ ಯುವಕರು ನೋಡಿದ್ರೆ ಹೇಗೆ ಅನ್ಸುತ್ತಂದೆ?
ಈ ಅಯ್ಯಪ್ಪ, ಹುಡುಗಿಯರು ನೋಡ್ರಿ ಏನಂತದಪ್ಪ, ನಮ್ಗೆ ಯಾಕೆ ಬೇಕು ಅವ್ರದ್ದು ಯಪ್ಪ, ಹೌದಿಲ್ಲ?
ಹುಡುಗಿಯರು ಹುಡುಗರನ್ನ ನೋಡಿದ್ರೆ? ಹ್ಞೂ. ಅಲ್ಲ, ಹಳ್ಳಿ ಜನ ಹೇಗಿದ್ದಾರೆ ಇಲ್ಲಿ?
ಏ ನಮ್ಮ ಹಳ್ಳಿ ಜನ ಹಿಂಗಿಲ್ಲಪ್ಪ.
ಹಾಂ
ಹಂಗೆ ಅವ್ರ ಸೀರೆ ಸಾದಾ ಅಂಗಿ ತೊಟ್ಕಂತಾರ, ಪ್ಯಾಂಟು ಶರ್ಟ್ ಹಾಕೋದಲ್ಲ.
ಹಾಂ ಹಾಂ. ಇಲ್ಲಿ ಡಿಫ್ರೆಂಟ್ ಇದೆ.
ಹ್ಞೂ, ಹೌದಪ್ಪ.
ಏನು ಹೇಳ್ತಾರಂತ ಈಗಿನ ಯುವಕರಿಗೆ, ಈಗಿನ ಹುಡುಗರಿಗೆ ಏನು ಹೇಳ್ತಾರಂತ?
ಹ್ಞೂ, ಓಯ್ಯಪ್ಪ, ನಮ್ಮ ಮಾತು ಕೇಳ್ತಾರ ಇವರು ತಾಯಿಯರು ಪಾಪ. ಈಗ ಹಾಂ, ನಾವು ಹ್ಞೂ ಕೇಳೋದಿಲ್ಲ, ಕೇಳೋದಿಲ್ಲ ಅವು ಪಾಪ. ಹ್ಞೂ.
ಎಸ್, ಇದಿಷ್ಟು ಏನೋ ನಿನ್ನೆ ರೈತರ.